ನಮಸ್ಕಾರ ರೀ ಎಲ್ಲ ನಮ್ಮ ಕಲ್ಯಾಣ ಮಂದಿಗೆ. ನಾವು ಇವತ್ತು ಎಲ್ಲಿದ್ದೇವೆ ಅಂದ್ರೆ ಹೊರಗಿನ ದೇಶದಾಗ ಇದ್ದೇವೆ ನೋಡ್ರಿ. ನಾವು ಇಂಡಿಯಾದಾಗಂತೂ ಇಲ್ಲ. ಹೊರಗಿನ ದೇಶ ಅಂದ್ರೆ ಬಕ್ಕುಳು ಇದು ಮಾಡ್ಬೇಡ್ರಿ. ಇಲ್ಲೇ ನಮ್ಮ ಬಾಜು ಅದಲ್ಲ ನೇಪಾಳ, ಅಲ್ಲಿ ಬಂದಿದ್ದೆವು. ನೇಪಾಳಕ್ಕೆ ಹೆಂಗೆ ಬಂದಿರ ಅಂತ ಕೇಳ್ಬೇಡ್ರಿ, ಗಾಡಿದಾಗೆ ಬಂದಿದ್ದೆವು. ಫಸ್ಟ್ ಎಲ್ಲಿಗೆ ಹೋದೆವು ಅಂದ್ರೆ ಕಾಶಿಗೆ ಹೋದೆವು. ಕಾಶಿ ದರ್ಶನ ಮುಗಿಸ್ಕೊಂಡು ಪ್ರಯಾಗ್ರಾಜ್ಗೆ ಹೋಗಿ ಅಲ್ಲಿ ಸ್ನಾನ ಮಾಡಿ, ಅಲ್ಲಿಂದ ಸೀದಾ ಏನದಪ್ಪ ಅಂದ್ರೆ ಅಯೋಧ್ಯಕ್ಕೆ ಹೋಗಿ ಶ್ರೀರಾಮಚಂದ್ರನ ದರ್ಶನ ಮಾಡಿಕೊಂಡು, ಅಲ್ಲಿಂದ ಹಾಗೆ ಏನದಪ್ಪ ಅಂದ್ರೆ ದಿಲ್ಲಿ, ತಾಜ್ ಮಹಲು ಮತ್ತು ಆ ಕಡೆ ಬೇರೆ ಬೇರೆ ಜ್ಯೋತಿರ್ಲಿಂಗ ಅದು ಮುಗಿಸ್ಕೊಂಡು ಮನೆಗೆ ಬರ್ಬೇಕಂತ ನಾವು ಲೆಕ್ಕ ಹಾಕಿದೆವು. ಆದ್ರೆ ಅಲ್ಲಿ ಪ್ರಯಾಗ್ರಾಜ್ದಾಗ ಒಬ್ರು ನಾಗ ಸಾಧು ಏನು ಹೇಳಿದ್ರು ಅಂದ್ರೆ, ನೀವು ಇಲ್ಲಿ ತನಕ ಬಂದಿರಿ, ಸೀದಾ ಪಶುಪತಿನಾಥ್ ದರ್ಶನ ಮಾಡ್ಕೊಂಬರ್ರಿ, ನೇಪಾಳಕ್ಕೆ ಹೋಗಿ ಅಂತ ಹೇಳಿದ್ರು. ಹೀಗಾಗಿ ಇಲ್ಲಿ ತನಕ ಬಂದೆವು, ಮತ್ತು ನಡೀಪ ಮತ್ತೇನು ದೂರದ ಹೋಗಿ ಬರ್ರಿ ಅಂತ. ಅಲ್ಲಿಂದ ದೋನ್ಶೆ ಕಿಲೋಮೀಟ್ರ್ ಖಾಲಿ ಅಯೋಧ್ಯದಿಂದ ನಡಿ ಅಂತ ಸೀದಾ ನಮ್ಮ ಎರ್ಟಿಗಾ ಗಾಡಿ ತೊಗೊಂಡು ಸೀದಾ ನೇಪಾಳಕ್ಕೆ ಬಂದಿದ್ದೆವು. ನಮ್ಮದು ಉತ್ತರ ಪ್ರದೇಶ ಅಯೋಧ್ಯದಿಂದ ಬಿಹಾರದ ಗೋಪಾಲ್ಗಂಜ ಮತ್ತು ಲಾಸ್ಟ್ ಬಿಹಾರದ ಡಿಸ್ಟಿಕ್ ಯಾವ್ದಂದ್ರೆ ಅದು ರೆಕ್ಸುಲ್ ಅಂತದ. ಅದು ಅಲ್ಲಿಂದ ಸೀದಾ ನೇಪಾಳಕ್ಕೆ ಎಂಟ್ರಿ ಹೊಡೆದೆವು ನಾವು. ರೆಕ್ಸುಲ್ ಆದಮೇಲೆ ನೆಕ್ಸ್ಟ್ ಊರೇ ನೇಪಾಳದು ಫಸ್ಟ್ ಬಾರ್ಡ್ರ್ ಬರ್ತದೆ. ಬಾರ್ಡ್ರಿಗೆ ಬಂದ ಕೂಡಲೇ ಅಲ್ಲಿ ನಮ್ಮ ಇಂಡಿಯಾ ಗಾಡಿಗಳಿಗೆ ಯಾರೂ ಏನು ಚ ಅಷ್ಟು ಇದು ಮಾಡಲ್ಲ, ಮನುಷ್ಯರಿಗೆ ಆಗಲಿ. ಇಲ್ಲಿ ಯಾವುದು ಪಾಸ್ಪೋರ್ಟು ವೀಸಾನು ಏನು ಯಾರು ಕೇಳಲ್ಲ ಇಲ್ಲಿ. ಇಲ್ಲಿ ಓನ್ಲಿ ಏನು ಕೇಳ್ತಾರೆ ಅಂದ್ರೆ ನಿಮ್ಮ ಗಾಡಿದು ಒರಿಜಿನಲ್ ಆರ್ ಸಿ ಕಾರ್ಡ್ ಕೇಳ್ತಾರೆ, ನಿಮ್ಮ ಡ್ರೈವರ್ ಲೈಸೆನ್ಸ್ ಕೇಳ್ತಾರೆ, ಮತ್ತು ನೀವು ಎಷ್ಟು ದಿನ ಇರ್ತೀರಿ ಅಷ್ಟು ದಿನದ್ದು ಟಿ ಪಿ ತಗೊಳ್ರಿ ಅಂತ ಹೇಳ್ತಾರೆ. ಟ್ಯಾಕ್ಸ್ ಕಟ್ಬೇಕು ಇಲ್ಲಿ, ಇಲ್ಲಿಂದ ಗೌರ್ಮೆಂಟ್ದು. ಅಂದ್ರೆ ಒಂದು ದಿನಕ್ಕೆ ಏಟದಪ್ಪ ಅಂತಂದ್ರೆ ಅವ್ರದ್ದು ಮಿನಿಮಮ್ ಆರುನೂರು ರೂಪಾಯಿ ಅದ. ಅಂದ್ರೆ ನಮ್ಮ ಇಂಡಿಯಾದು ಮುನ್ನೂರ ಎಪ್ಪತ್ತೈದು ರೂಪಾಯಿನೇ ಆಗ್ತದೆ. ಅಷ್ಟು ನೀವು ಎಷ್ಟು ದಿನಕ್ಕೆ ಬೇಕೋ ಅಷ್ಟು ದಿನದ್ದು ಟ್ಯಾಕ್ಸ್ ಕಟ್ಟಿ ನೀವು ಅವ್ರ ಬಳಿ ರೆಸಿಪ್ಟ್ ತೊಗೊಂಡು ಸೀದಾ ನೇಪಾಳ ಎಂಟ್ರಿ ಹೊಡಿಬೋದು. ನೇಪಾಳ ಬಾರ್ಡ್ರದಾಗೆ ಏನದಪ್ಪ ಅಂದ್ರೆ ಸಾಕಷ್ಟು ಜನ ಇಲ್ಲಿ ಏಜೆಂಟ್ರು ಬೇರೆ ಮತ್ತು ಗೌರ್ಮೆಂಟ್ದು ಆಫೀಸ್ ಅದ. ನೀವು ಇಂಡಿಯಾದ ಕರೆನ್ಸಿ ಎಕ್ಸ್ಚೇಂಜ್ ಮಾಡ್ಕೋಬೋದು. ನಮ್ಮ ಇಂಡಿಯಾದ ಒಂದು ಸಾವಿರಕ್ಕೆ ಅವ್ರು ಇಲ್ಲಿ ಹದಿನಾರು ನೂರು ರೂಪಾಯಿ ಕೊಡ್ತಾರೆ. ಯಾರು ಪ್ರೈವೇಟ್ದವ್ರು ಅಷ್ಟೇ ಕೊಡ್ತಾರೆ, ಗೌರ್ಮೆಂಟ್ದವರು ಅಷ್ಟೇ ಕೊಡ್ತಾರೆ. ನೀವು ಎಲ್ಲಿ ಭೀ ಸ್ವಲ್ಪ ಇದು ಮಾಡಿ ಕಮ್ಮಿ ಕೊಡ್ಲತ್ರ ತೊಗೊಳಕ್ಕೆ ಹೋಗ್ಬೇಡ್ರಿ. ಮತ್ತು ಹಾಗೆ ಇಲ್ಲಿ ನಮ್ಮ ಇಂಡಿಯಾದಂದು ಸಿಮ್ ಕಾರ್ಡ್ ವರ್ಕ್ ಮಾಡಲ್ಲ ನೋಡ್ರಿ, ಯಾವ್ದು ಭೀ ನೆಟ್ವರ್ಕ್ ವರ್ಕ್ ಮಾಡಲ್ಲ ನಮ್ಮ ಇಂಡಿಯಾದಂದು. ನಿಮ್ಗೆ ಏನಾರ ನೆಟ್ವರ್ಕ್ ಮತ್ತು ಮೊಬೈಲ್ ಹಚ್ಚೋದಿತ್ತು ಅಂದ್ರೆ ಇಲ್ಲಿಂದೇ ಸಿಮ್ ತೊಗೋಬೇಕಾಗ್ತದೆ. ಅದು ಎರಡು ನೂರ ಇಪ್ಪತ್ತು ರೂಪಾಯಿ ಕೊಟ್ಟು ಒಂದು ಸಿಮ್ ಕಾರ್ಡ್ ಕೊಡ್ತಾನೆ. ಮತ್ತು ಅದು ಸಿಮ್ ಕಾರ್ಡಲ್ಲಿ ನಮ್ಮ ಇಂಡಿಯಾಕ್ಕೆ ಫೋನ್ ಹಚ್ಬೇಕಾದ್ರೆ ಆಗಲ್ಲ, ಇಂಟರ್ನೆಟ್ ಕಾಲ್ ಅಷ್ಟೇ ಮಾಡ್ಬೋದು. ಬೇಕಾದ್ರೆ ನೀವು ಏಷ್ಯಾಕ್ಕೆ ಬಂದಿಲ್ಲ ಒಂದು ಸಿಮ್ ಕಾರ್ಡ್ ತೊಗೊಂಡು ಹಾಟ್ ಹಾಟ್ಸ್ಪಾಟ್ ಓಪನ್ ಮಾಡಿ ವಾಟ್ಸಪ್ ಕಾಲ್ ಮಾಡ್ಬೋದು ನೀವು ಇಂಡಿಯಾಕ್ಕೆ ಯಾರಿಗೆ ಬೇಕು ಅವ್ರಿಗೆ. ಆಯ್ತು, ಈಗ ಸದ್ಯಕ್ಕೆ ನಂಗೆ ಈಗ ಎಷ್ಟು ಗೊತ್ತಿತ್ತು ಅಷ್ಟು ಹೇಳಿದೆ. ಯಾಕಂದ್ರೆ ನಾವು ಭೀ ಇನ್ನೂ ಇವತ್ತೇ ಬಂದೆವು, ಫೆಬ್ರವರಿ ಇಪ್ಪತ್ತೆರಡದ ಇವತ್ತೇ ಬಂದಿದ್ದೆವು. ನಾವು ಮೂರು ದಿನನೇ ನೋಡೋದಕ್ಕರೆ ಅಂದ್ರೆ ನಾಲ್ಕು ದಿನದ್ದು ಇದು ತೆಗೆದೆವು, ಪಾಸ್ ತೆಗೆದೆವು. ನಾಲ್ಕು ದಿನ ಇದ್ದು ಬರ್ಬೇಕಂತ ಲೆಕ್ಕ ಹಾಕಿದೆವು. ಮತ್ತು ನಿಮಗೆ ಭೀ ಬರೋದಿತ್ತಂದ್ರೆ ನಿಮ್ಗೆ ಎಷ್ಟು ದಿನ ಇರೋದು ಲೆಕ್ಕ ಹಾಕ್ರಿ ಮೊದಲೇ. ನಿಮಗೆ ಮೂರು ದಿನ ಇರ್ತಂದ್ರೆ ನಾಲ್ಕು ದಿನ ತೆಗೀರಿ, ನಾಲ್ಕು ದಿನ ಇರೋದಿತ್ತಂದ್ರೆ ಐದು ದಿನದ ಪರ್ಮಿಷನ್ ತೆಗೀರಿ. ಯಾಕಂದ್ರೆ ಒಂದು ದಿನಕ್ಕೆ ನಿಮಗೆ ಕೇವಲ ಎಷ್ಟು ಕೇಳ್ತಾರವರು, ಆರುನೂರು ರೂಪಾಯಿ ಕೇಳ್ತಾರೆ. ಇಲ್ಲಾಂದ್ರೆ ನೀವು ಒಂದಿನ ಎಕ್ಸ್ಟ್ರಾ ಭೀ ಇಲ್ಲಿ ಉಳಿದಿರಂದ್ರೆ ಅಡಿಚ್ ಹಜಾರ್ ರೂಪಾಯಿ ತೊಗೋತಾರಂತ, ಅಡಿಚ್ ಹಜಾರ್ ರೂಪಾಯಿ ಫೈನ್ ಹಾಕ್ತಾರೆ ಅವರು. ಅದಕ್ಕೆ ಯಾಕಪ್ಪ ಒಂದಿಂದು ಎಕ್ಸ್ಟ್ರಾ ಹೋಗಲಕ್ಕಂತ ಒಂದಿಂದ ಎಕ್ಸ್ಟ್ರಾ ತೆಗೀರಿ. ನಾವು ಭೀ ಇನ್ನ ಇವತ್ತೇ ಬಂದಿದ್ದೆವು, ಫೆಬ್ರವರಿ ಇಪ್ಪತ್ತೆರಡದ. ಈಗ ಇನ್ನು ಮುಂದೆ ಏನೇನು ಆಗ್ತದೆ, ನಾಲ್ಕು ದಿನ ಇಲ್ಲೇ ಇರ್ತೇವೆ, ನಿಮ್ಗೆ ಮ್ಯಾಲಿನ ಮೇಲೆ ಅಪ್ಡೇಟ್ ಕೊಡ್ತೇವೆ. ಸದ್ಯ ಇಟ್ಟದ. ಓಕೆ, ಎಲ್ಲರಿಗೆ ಇನ್ನೊಮ್ಮೆ ನಮಸ್ಕಾರ.